ಬೆಂಗಳೂರಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರುವ ಕೆಆರ್ಪುರಂನ ಕೇಂಬ್ರಿಡ್ಜ್ ತಾಂತ್ರಿಕ ವಿದ್ಯಾಸಂಸ್ಥೆಯಲ್ಲಿ 14ನೇ ಘಟಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ವಿವಿಧ ಪದವಿ ಕೋರ್ಸ್ ಮುಗಿಸಿದ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ 739 ವಿದ್ಯಾರ್ಥಿಗಳು ಪದವಿ ಪತ್ರವನ್ನ ಪಡೆದು ಸಂಭ್ರಮಿಸಿದರು. ವಿಟಿಯು ಉಪಕುಲಪತಿಗಳಾದ ಡಾಕ್ಟರ್ ಎಸ್ ವಿದ್ಯಾಶಂಕರ್, ಇಸ್ರೋ ವಿಜ್ಞಾನಿ ಡಾಕ್ಟರ್ ಪಿಜಿ ದಿವಾಕರ್ ಹಾಗೂ ಕೇಂಬ್ರಿಡ್ಜ್ ಸಮೂಹ ವಿದ್ಯಾಸಂಸ್ಥೆಗಳ ಸ್ಥಾಪಕರಾದ ಡಿಕೆ ಮೋಹನ್ ಭಾಗವಹಿಸಿದ್ರು.
Degree with honors. Ms.
ಪದವಿ ಮತ್ತು ಸ್ನಾತಕೋತ್ತರ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಇಂದಿನಿಂದ ಮತ್ತಷ್ಟು ಜವಾಬ್ದಾರಿ ಇರುತ್ತದೆ.
Mr. K.N. Harishankar, Department of ECE, installed app on paired watch, Department of IEC.
ನೀವೆಲ್ಲರೂ ಸಮಾಜದ ಒಳಿತಿಗಾಗಿ ಶ್ರಮಿಸಬೇಕು ಅಂತ Cambridge ಸಮೂಹ ಶಿಕ್ಷಣ ಸಂಸ್ಥೆಯ ಸ್ಥಾಪಕರಾದ ಡಿಕೆ ಮೋಹನ್ ಕರೆ ನೀಡಿದರು.
Android Archie Secure.
The management, we are proud to see that 14th batch of graduating students are going out of this institution. But at the same time, we are also happy that we have discharged our duties responsibility with greater responsibility. Today, as all of you know, you have spent 4 years of your career in this campus, and some postgraduate students have spent 2 years in this campus. And as management and all the faculty members,
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.